ಲೋಕಸಭಾ ಚುನಾವಣಾ ಹಿನ್ನೆಲೆ ಅಹಿತಕರ ಘಟನೆಗಳು ನಡೆಯದಂತೆ ಶಾಂತಿಯುತ ಚುನಾವಣೆ ನಡೆಸುವ ಸಲುವಾಗಿ ಬೆಂಗಳೂರು ಗ್ರಾಮಾಂತರ ವಿಭಾಗದ ಪೊಲೀಸರು ರೌಡಿ ಶೀಟರ್ಗಳನ್ನು ಕರೆಸಿ ಪರೇಡ್ ನಡೆಸುವ ಮೂಲಕ ವಾರ್ನಿಂಗ್ ನೀಡಿದ್ದಾರೆ. ಬೆಂಗಳೂರು ಹೊರವಲಯ ಆನೇಕಲ್ ಪಟ್ಟಣದ ಎಎಸ್ಬಿ ಗ್ರೌಂಡ್ನಲ್ಲಿ ಬೆಂಗಳೂರು ಗ್ರಾಮಾಂತರ ವಿಭಾಗದ ಪೊಲೀಸರು ರೌಡಿ ಶೀಟರ್ಗಳಿಗೆ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಉಪವಿಭಾಗದ ಆನೇಕಲ್, ಅತ್ತಿಬೆಲೆ, ಹೆಬ್ಬಗೋಡಿ, ಜಿಗಣಿ, ಬನ್ನೇರುಘಟ್ಟ, ಸೂರ್ಯ ಸಿಟಿ, ಸರ್ಜಾಪುರದ ಒಟ್ಟು ಏಳು ಪೊಲೀಸ್ ಠಾಣೆಗಳಲ್ಲಿ ವಿವಿಧ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾದಂತಹ ನೂರ ಎಪ್ಪತ್ತಾರು ರೌಡಿ ಶೀಟರ್ಗಳನ್ನು ಆನೇಕಲ್ ಹೊಸ ಮಾಧ್ಯಮಿಕ ಶಾಲಾ ಮೈದಾನಕ್ಕೆ ಕರೆಸಿ ಲೋಕಸಭಾ ಚುನಾವಣೆಯಲ್ಲಿ ಮತಯಾಚನೆ ಮಾಡುವುದಾಗಲಿ, ಹಣಕ್ಕಾಗಿ ಧಮಕಿ ಹಾಗೂ ಅಪರಾಧ ಕೃತ್ಯಗಳಲ್ಲಿ ಭಾಗಿಯಾಗದಂತೆ ಎಚ್ಚರಿಕೆ ನೀಡಿದ್ದಾರೆ.
ಆ? ಯಾವ ಕೇಸ್ ಆಯ್ತು ನಿಮ್ಮ ಮೇಲೆ? ಗಲಾಟೆ ಕೇಸ್. ಲಾಸ್ಟ್ ಟೈಮ್ ಯಾವ ಗಲಾಟೆ ಮಾಡಿದೀಯಾ? ಆಮೇಲೆ ಯಾವಾಗ ಆಯ್ತು? ಎಷ್ಟು ಕೇಸ್ ಆಯ್ತು? ಒಂದೇ ಕೇಸ್ ಇದೆ. ಆಮೇಲೆ ಏನಾದರೂ ಗಲಾಟೆಗಳು ಇದು ಯಾವ ಏನು ಹೆಸರು ನಿಂದು? ರವಿ. ಯಾವ ಕೇಸಲ್ಲಿ? ನೋಟು. ಎಷ್ಟು ಜನ ಹಿಂದೆ ಎಷ್ಟು ಕ್ರೈಮ್ದಲ್ಲಿ ಭಾಗಿಯಾಗಿದ್ಯಾ ನೀನು?
ಏಯ್ ಸತ್ಯ ಪಗಳ ಇಲ್ವಾ ಅಲ್ಲಿ?
ನಾಲ್ಕು ಕೇಸ್. ಕೋರ್ಟ್ ಅಟೆಂಡ್ ಆಗ್ತದ್ಯಾ? ಲಾಸ್ಟ್ ಯಾವಾಗ ಮಾಡಿದ್ಯಾ?
ಏಯ್ ಏ ಲೋಫರ್,
ಕ್ಯಾಮ್ರಾ ಮುಂದೆ ಹೊಡೆದು ಬಿಡ್ತಾರೆ ಈಗ.
ಕತೆ ಹೇಳ್ಬೇಡ,
ಬೂಟ್ ಹೊಡೆದಿರ್ ಲೋಫರ್.
ಕತೆ ಹೇಳಿದ್ರೆ.
ಎಲ್ಲ ಊರೆಲ್ಲ ಹಾಳು ಮಾಡ್ತಾ ಇದ್ರಿ ನೀವೆಲ್ಲ ಸೇರಿ.
ನೀನು ನಿನ್ ಶಾಂಬಯ್ಯ ನೀನು ಯಾವ
ANEKAL ಮರ್ಯಾದೆನೇ ಹಾಳು ಮಾಡ್ಬಿಟ್ರು ಎಲ್ಲರೂ. ANEKAL ಹೇಳಕ್ಕೆ ನಾಚಿಕೆ ಆಗ್ಬಿಡ್ತು.
ಎಷ್ಟು ಕೇಸ್ ಇದೆ ನಿನ್ ಮೇಲೆ? ನಿಮ್ ಒಳ್ಳೆ ಫೋಟೋ ರೆಡಿ ಮಾಡ್ಕೊಳ್ಳಿ.
ನೀವು ಒಳಗಡೆ ಇರೋ ದಿನ ಸೇಫ್, ಹೊರಗಡೆ ಬಂದ್ರೆ ಔಟ್ ಅಂತ ಹೇಳಿ ಕಳ್ಸಿ ಸರ್ ಅವ್ರು.
ಫೋಟೋ ಇದೆಯಾ ಮನೇಲಿ? ಈಗ ಅದು ತೆಗ್ಸ್ಬಿಟ್ಟು ನಿಮ್ಮ ಅಪ್ಪ ಅಮ್ಮ ಇಲ್ಲದೆ ಕೊಟ್ಬಿಡು. ಆಮೇಲೆ ಒಂದು ಹೂನಾರ ಹಾಕಕ್ ಬೇಕಲ್ಲಪ್ಪ, ಅದಕ್ಕೆ ಹಿಂಗೆ ಹಾಕೊಂಡ್ರೆಲ್ಲ ಹೊರ್ಟೋಗ್ಬಿಡ್ತಾರೆ. ಕೇಸ್ ಇದೆಯಾ? ಇನ್ನೂ ಪೆಂಡಿಂಗ್ ಇದೆ, ಅದೇ ನಡೀತಾ ಇದೆ. ಸರಿ, ಆನ್ ಟೈಮಲ್ಲಿ ಡೇಟ್ಗೆ ಹೋಗ್ಬೇಕು, ಈಗ ಮುಗಿಸ್ಕೊಳ್ಳು. ಹಾಂ, ಈಗ ಕೆಲಸ
ಆಟೋ.
ನೋಡ್ರೆ ಗಾಂಜಾ ಹೊಡಿಯೋದು ಕಾಣ್ತೀಯಪ್ಪ.
ಅಗ್ಲತ್ ಆಟ ಓಡಿಸ್ತಾನೆ.
ಅವರು ಬರ್ತಿದ್ದಾರೆ ಕೇಸ್ ಕೇಸ್ಗೆ ಒಳ್ಳೆ ಡೇಟ್ ಯಾವುದು ಮಿಸ್ ಆಗಬಾರ್ದು, ಮುಗಿಸ್ಕೊ. ಹಾಂ, ಒಳ್ಳೆ ಐತೆ ಬರಲಿ ಉದ್ಯೋಗ ಈಗ ಕಂಟೆಂಟ್ ನೀವು ಬದುಕಕ್ಕೆ ಅರ್ಹರಲ್ಲ ನೀವು, ನಿಮ್ಗೆ ಅವಕಾಶನೇ ಕೊಡೋದಿಲ್ಲ ನಾವು. ಈಗ ಗುಂಡಾಕ್ಬಿಟ್ರೆ ಈಗ ಒಳ್ಳೆ ರೀತಿ ಬದುಕಕ್ಕಾಗಲ್ವಪ್ಪ. ಹಾ, ಆ ರೈತರುಗಳು ಯಾಕೆ ಹಿಂಸೆ ಕೊಡ್ತೀಯ ಲೋಫರ್? ಇದೆ, ಲ್ಯಾಂಡ್ ಆರ್ಡರ್ ಇದೆ. ಇದು karnataka ಪ್ಪ, ಇಂಡಿಯಾ ದೇಶ, ಇದೇನು ಪಾಕಿಸ್ತಾನ ಅಲ್ಲ, ಅಫ್ಘಾನಿಸ್ತಾನ ಅಲ್ಲ ನೀವು ಆಡಿದ್ದೆ ಆಟ ಆಡೋಕ್ಕೆ.
ಎಲೆಕ್ಷನ್ ಅಲ್ಲಿ ಎಲ್ಲಾರು ಕಾಣಿಸ್ಕೊಂಡು ಯಾವ್ದೋ ಪಾರ್ಟಿ ಗಿಟಿ ಅಂತ ಹೋದ್ರೆ ನೋಡಿ ಅಲ್ಲಿ ಸಾಹೇಬ್ರು ಬರ್ತಾರೆ ಇಡ್ತಾರೆ ಮತ್ತೆ ನಾವು ಆಯ್ತಾ?
ಹಾ,
ಇನ್ನು ಬೆಂಗಳೂರು ಗ್ರಾಮಾಂತರ ಎಸ್ಪಿಯಾಗಿ ಬಂದಿರುವ ರಾಮ್ ನಿವಾಸ್ ಸಪೆಟ್ ರೌಡಿಗಳಿಗೆ ಖಡಕ್ ವಾರ್ನ್ ಮಾಡುವ ಮೂಲಕ ಮೈದಾನದಲ್ಲಿ ಪರೇಡ್ ನಡೆಸಿದ್ದಾರೆ. ನಂತರ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ಲೋಕಸಭಾ ಚುನಾವಣಾ ಹಿನ್ನೆಲೆ ಇಂದು ನೂರ ಎಪ್ಪತ್ತಾರು ರೌಡಿ ಶೀಟರ್ಗಳನ್ನು ಕರೆಸಿ ಚುನಾವಣೆಯಲ್ಲಿ ಭಾಗಿಯಾಗಿ ಧಮಕಿ ಹಾಕುವುದಾಗಲಿ, ಗಲಾಟೆ ಮಾಡುವುದಾಗಲಿ ಅಂತಹ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಬಾರದು ಎಂದು ವಾರ್ನ್ ಮಾಡಲಾಗಿದೆ. ಆರುನೂರು ಜನ ರೌಡಿ ಶೀಟರ್ಗಳಲ್ಲಿ ನೂರ ಎಪ್ಪತ್ತಾರು ಜನ ಇಂದು ಬಂದಿದ್ದಾರೆ. ಮುಂದಿನ ವಾರದಲ್ಲಿ ಯಾರು ಪರೇಡ್ಗೆ ಬಂದಿಲ್ಲ ಅಂತವರನ್ನ ಠಾಣೆಗೆ ಕರೆಸಿ ವಾರ್ನ್ ಮಾಡಿ ಕಳಿಸುವ ಕೆಲಸ ಮಾಡುತ್ತೇವೆ ಎಂದು ತಿಳಿಸಿದರು.
ಖಂಡಿತ ನಾವು ಯಾವ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಅವಕಾಶ ಕೊಡೋದಿಲ್ಲ. ಆ, ಎಲ್ಲೆಲ್ಲಿ ಗಾಂಜಾ ನಡೀತಾ ಇದೆ, ಆಗಲೇ ನನ್ನ ನನ್ನ ನಮ್ಮ ಎಲ್ಲ ಆಫೀಸರ್ಸ್ಗೆ ಒಂದು ಮೀಟಿಂಗ್ ಕರೆದಿದ್ದೆ. ಆ ಮೀಟಿಂಗ್ದಲ್ಲಿ ಆಗಲೇ ಅವರಿಗೆ ಎಲ್ಲರಿಗೆ ಹೇಳಿ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಇರಲಿ ಮತ್ತು ಗಾಂಜಾ ಇರಲಿ ನಮ್ಮ ನಿ- ಅವರ ಲಿಮಿಟ್ಸ್ದಲ್ಲಿ ಆಗಬಾರ್ದು. ಒಂದು ವೇಳೆ ಆಗಿದ್ದರೆ will take strict action on that officer. ಇದು ನಾನು ಆಗಲೇ ಹೇಳಿದ್ದೆ. ಇನ್ನು ಎಲ್ಲ ಏನಾದರೂ ಅದರಲ್ಲಿ ನಮಗೆ ಪಬ್ಲಿಕ್ದು ಕೂಡ ಸಹಕಾರ ಬೇಕಾಗ್ತದೆ. ಎಂಥ ಏನು ಯಾವ ಕಡೆ ಏನಾದರೂ ನಡ್ ನಡೆದಿದ್ರೆ ನೇರವಾಗಿ ಅವರು ನಮ್ಮ ಆಫೀಸರ್ಸ್ ಕೇಳ್ಬೋದು, ಡಿ ವೈ ಎಸ್ ಪಿ ಕೇಳ್ಬೋದು, ಸಿ ಪಿ ಐ ಕೇಳ್ಬೋದು, ಈವನ್ ನನಗೆ ಕೂಡ ಮಾಹಿತಿ ಕೊಡ್ಬೋದು. ಇವತ್ತು total hundred and seventy six ಜನ ನಾವು ಪರೇಡ್ದಲ್ಲಿ ರೌಡಿ ಶೀಟ್ನ ಕರೆದಿದ್ದೀವಿ. ಅದರಲ್ಲಿ ಸುಮಾರು ಜನ ನಮ್ಮ ಆ, ಕೆಲವೊಂದು ದಿಸ್ ಕೆಲವೊಂದು ದೇಶದಲ್ಲಿ ಕೂಡ ಇದ್ದಾರೆ. ಬಟ್ ಮ್ಯಾಕ್ಸಿಮಮ್ನ ನಾವು ಇಲ್ಲಿ ಕರೆದುಕೊಂಡು ಇವತ್ತು ಎಲ್ಲ ವಾರ್ನಿಂಗ್ ಕೊಟ್ಟಿದ್ದೀವಿ. ಅದರಲ್ಲಿ ಯಾರು ಆಲ್ಮೋಸ್ಟ್ ಬೌಂಡ್ ಓವರ್ ಮಾಡಿದ್ದೀವಿ. ನಮ್ಮಲ್ಲಿ ಟೋಟಲ್ ಸುಮಾರು ಸಿಕ್ಸ್ ಹಂಡ್ರೆಡ್ ರೌಡೀಸ್ ಇದ್ದಾರೆ. ಇದು ಇದು ಒನ್ ಟೈಮ್ ಎಕ್ಸಸೈಸ್ ಅಲ್ಲ, ಇದು ನಾವು ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ ವೀಕ್ಲಿ ಒಮ್ಮೆ. ಇವತ್ತು ಯಾರು ಬಂದಿದ್ದಾರೆ, ಇವತ್ತು ಯಾರು ಬಂದಿಲ್ಲ, ನಾನು ಇನ್ಸ್ಟ್ರಕ್ಷನ್ಸ್ ಆಗಲೇ ಕೊಟ್ಟಿದ್ದೆ ಆಫೀಸರ್ಸ್ಗೆ. ನೆಕ್ಸ್ಟ್ ವೀಕಲ್ಲಿ ಮತ್ತೆ ಅದನ್ನು ಕಂಟಿನ್ಯೂ ಮಾಡಬೇಕು. Will cover all the rowdies. And ಆಗಲೇ ಅದು ದಿಸ್ ಅದು ನಾವು ಒಂದು ವೇಳೆ ನಾನು ಯಾಕಂದರೆ ನಾನು ಒಂದು ನಮ್ಮ ಇದು ಎಸ್ ಪಿ ನಾವು ಅವ್ರನ್ನ ಅಡ್ರೆಸ್ ಮಾಡ್ತಾ ಇದ್ದೀವಿ, ಅದು ಅದರಿಂದ ಒಂದು ಪರೇಡ್ ಮಾಡಿದ್ದೀವಿ. ಅದರ್ವೈಸ್ ಇಂಡಿವಿಜುವಲ್ ರೌಡೀಸ್ನ ನಾವು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಆಗಲೇ ಎಲ್ಲರನ್ನ ಬೌಂಡ್ ಓವರ್ ಮಾಡ್ತಾ ಇದ್ದೀವಿ, ವಾರ್ನಿಂಗ್ ಮಾಡ್ತಾ ಇದ್ದೀವಿ. So already out of six hundred twenty ಒನ್ದಲ್ಲಿ ಆಗಲೇ ನಾವು ಎಲ್ಲ almost two hundred forty five ರೌಡೀಸ್ನ ನಾವು ಇಂಡಿವಿಜುವಲ್ ಆಗಿ ಕರೆದಿದ್ದೀವಿ, ಅವ್ರನ್ನ ಬೌಂಡ್ ಓವರ್ ಮಾಡಿದ್ದೀವಿ. ಆ್ಯಂಡ್ ನಮ್ಮ ಟಾರ್ಗೆಟ್ ಇದೆ ಬಿಫೋರ್ ಇದು ನೆಕ್ಸ್ಟ್ ತ್ರೀ ಫೋರ್ ಡೇಸ್ದಲ್ಲಿ ಆಲ್ the ರೌಡೀಸ್ನ ನಮ್ಮ ಈ ಪೊಲೀಸ್ ಸ್ಟೇಷನ್.